Hello friends, good evening. ಹೇಗಿದ್ದೀರಾ ನೀವು? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಗುಡ್ ಈವ್ನಿಂಗ್ ನಿಮಗೆ. ನಾನೀಗ ಒಂದು ಸೋರೆಕಾಯಿ ಪಲ್ಯ ಮಾಡುವಂತ ಇದ್ದೀನಿ. ಸೋರೆಕಾಯಿಯನ್ನು ತೆಗೆದಿಟ್ಟಿದ್ದೀನಿ, ಆಗ ವಿಡಿಯೋ ಮಾಡುವಂತ ಆಯಿತು. ಹೆಣ್ಮಕ್ಳಿಗೆ ಹಾಗೇನಲ್ವಾ, ಮನೆಯಲ್ಲಿ ಏನು ಪಲ್ಯ ಮಾಡೋದು, ಏನು ಮಾಡೋದು, ಅದೇ ಒಂದು ಚಿಂತೆ. ಇವತ್ತೇನು ಮಾಡೋದು, ನಾಳೆ ಏನು ಮಾಡೋದು, ಅದೇ ಒಂದು ಚಿಂತೆ ಆಗಿರುತ್ತೆ. ಫ್ರಿಜ್ಜಲ್ಲಿ ನೋಡ್ತೀನಿ, ಈಗ ಸೋರೆಕಾಯಿ ಸಿಕ್ತು, ಇದನ್ನೊಂದು ಪಲ್ಯ ಮಾಡ್ತೀನಿ. ಅರ್ಧ ಪಲ್ಯ ಮಾಡ್ತೀನಿ, ಅರ್ಧ ದೋಸೆ ಮಾಡ್ತೀನಿ. ಇದರಲ್ಲಿ ನಾನು ಹೇಗೆ ಮಾಡ್ತೀನಿ, ಯಾವ ಥರ ದೋಸೆ ಮಾಡ್ತೀನಿ, ಯಾವ ಥರ ಪಲ್ಯ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ದೋಸೆಗೆ ಇದನ್ನು ಹಾಕಿ ಮಾಡಿದರೆ ತುಂಬ ತಂಪಾಗಿರುತ್ತದೆ ಪಲ್ಯ. ಇದು ಮಾಡ್ತೀನಿ ನೋಡಿ, ಬನ್ನಿ ನೋಡ್ಕೊಂಡು ಬರುವ. ಇವಾಗ ಇದನ್ನು ಇಷ್ಟು ಮಾಡಲ್ಲ, ಇದು ದೋಸೆಗೂ ಕೂಡ ಬೇಕು. ಇದನ್ನು ಸ್ವಲ್ಪ ತೊಳೆಯುವ ಚೆನ್ನಾಗಿ, ತೊಳ್ಕೊಂಡೇ ಮಾಡಿದ್ದು, ಆದರೆ ಪಾತ್ರೆ ಎಲ್ಲ ತೊಳಿಲಿಕ್ಕೆ ಬಾಕಿ ಉಂಟು. ಇದನ್ನು ತೊಳ್ಕೊಂಡೇ ಮಾಡಿದ್ದು, ಆದರೂ ತೊಳಿಬೇಕು, ಯಾಕಂದರೆ ಕಟ್ ಮಾಡುವಾಗ ಸ್ವಲ್ಪ ಗಲೀಜೆಲ್ಲ ಆಗುತ್ತೆ. ಗಲೀಜೆಂತ ಇಲ್ಲ, ಸಿಪ್ಪೆ ತೆಗೆಯುವಾಗ ಅದಕ್ಕೆ ಚೆನ್ನಾಗಿ ತೊಳೆಯುವ. ಇದರಲ್ಲಿ ಸ್ವಲ್ಪ ದೋಸೆಗೆ ಇಡ್ತೀನಿ, ದೋಸೆ ಇದ್ದು ರೆಸಿಪಿ ತೋರಿಸ್ತೀನಿ ನಿಮಗೆ ನಾನು. ಇವಾಗ ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಡುವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತೀನಿ. ನಿಮ್ಮ ಪ್ರಕಾರ ನಾನಿವತ್ತು ಸಾಸಿವೆ ಎಣ್ಣೆ ಉಪಯುಕ್ತ ಮಾಡ್ತಿದ್ದೀನಿ. ನಾನು ಎರಡು ಟೈಪಿದ ಎಣ್ಣೆ ಉಪಯೋಗ, ಒಂದು ಜಮೀನು ತೇಲು, ಒಂದು ಸಾಸಿವೆ ಎಣ್ಣೆ, ಎರಡು ಟೈಪಿದ ಎಣ್ಣೆಯನ್ನು ಯೂಸ್ ಮಾಡ್ತೀನಿ. ಇವತ್ತು ಸಾಸಿವೆ ಎಣ್ಣೆಯನ್ನು ಯೂಸ್ ಮಾಡುವ ಅಂತ. ಸಾಸಿವೆ ಎಣ್ಣೆ ಅಂತ ಗೊತ್ತುಂಟ, ದೇಹಕ್ಕೆ ತುಂಬ ಒಳ್ಳೆಯದು. ನಾವು ಯಾವತ್ತೂ ಒಳ್ಳೆಯ ಎಣ್ಣೆಯನ್ನು ಯೂಸ್ ಮಾಡಬೇಕು. ಆದರೆ ಕೆಲವೊಂದು ಎಣ್ಣೆಯಲ್ಲಿ ಕೆಮಿಕಲ್ ಜಾಸ್ತಿ ಇರುತ್ತೆ. ಸಾಸಿವೆ ಎಣ್ಣೆ ಇದು ಒಳ್ಳೆಯದೆಣ್ಣೆ. ಇವ್ರದ್ದು ಫ್ರೆಂಡ್ ತಂದು ಕೊಟ್ಟಿದ್ದು, ಊರಿಂದ, UPಯಿಂದ ತಂದು ಕೊಟ್ಟದ್ದು. ಅವರು ಊರು UP ಕಡೆ ಎಲ್ಲ ಇದನ್ನು ಚೆನ್ನಾಗಿ ಬೆಳೆಸ್ತಾರೆ, ಇದೇ ಎಣ್ಣೆಯನ್ನು ಯೂಸ್ ಮಾಡೋದು. ಅದಕ್ಕೆ ನಾನು ಕೂಡ ಅದನ್ನೇ ಎಣ್ಣೆ ಯೂಸ್ ಮಾಡುವ ಅಂತ ಸ್ವಲ್ಪ ತಂದು ಕೊಟ್ಟಿದ್ದಾರೆ, ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಆದರೆ ಸ್ಮೆಲ್ ಬರುತ್ತೆ ಸ್ವಲ್ಪ, ಆದರೂ ಟೇಸ್ಟ್ ಆಗಿ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಹಾಕಿದೆ, ಸಾಸಿವೆ ಹಾಕಿದೆ, ಸ್ವಲ್ಪ ಕರಿಬೇವು ಆಮೇಲೆ ಹಾಕ್ತೀನಿ ಅಂತ. ಯಾಕಂದರೆ ಕರಿಬೇವು ಹಾಕಿದರೆ ಈಗ ಅದು ನೀರಿನ ಪಸೆ ಇದೆ ಅದರಲ್ಲಿ, ತೊಳೆದಿಟ್ಟು ಇಟ್ಟಿದ್ದೀನಿ ನೋಡಿ. ಎಣ್ಣೆ ಇದರಲ್ಲಿ ಫ್ರೈ ಆಗಲಿ. ಫ್ರೈ ಆದಾಗ ಈಗ ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಹಾಕಿದ ಮೇಲೆ ಕರಿಬೇವು ಹಾಕ್ತೀನಿ, ಆವಾಗ ಗೊತ್ತಾಗುತ್ತೆ ಚೆನ್ನಾಗಿ ಆಗುತ್ತೆ. ಇಲ್ಲಾಂದರೆ ಅದು ತುಂಬ ಇದಾಗ್ತದೆ. ಇವತ್ತು ಸ್ವಲ್ಪ ನೈಟಿಗೆ ಇದು, ಸ್ವಲ್ಪ ಮಾರ್ನಿಂಗ್ ಟಿಫಿನ್ಗೆ ಕೂಡ ಆಗುತ್ತೆ, ಚಪಾತಿ ಮಾಡಿದರೆ ಮಗನಿಗೆ. ಹಂಗೆ ಇದು ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಇವಾಗ ನಾನು ಕರಿಬೇವು ಕೂಡ ಹಾಕ್ತೀನಿ. ಯಾಕಂದರೆ ಆವಾಗ ಹಾಕಿದರೆ ನೀರಿನ ಪಸೆಯಲ್ಲಿ ಎಣ್ಣೆದು ಮೈ ಮೇಲೆಲ್ಲ ಇದು ಆಗುತ್ತೆ.
ಮೈ ಮೇಲೆ ಆಗುತ್ತೆ. ಇವಾಗ ನಾನು ಡೈಲಿ ವಿಡಿಯೋ ಹಾಕ್ತಿದ್ದೀನಿ. ಏನೇ ಆಗಲಿ, ಕಷ್ಟ ಆದರೂ ಪರವಾಗಿಲ್ಲ, ವಿಡಿಯೋ ಅಂತೂ ಖಂಡಿತ ಡೈಲಿ ಹಾಕಬೇಕು. ಬಂದದ್ದು ಬರುತ್ತೆ, ಆದಷ್ಟು ಜನ ನೋಡ್ತಾರೆ. ಮತ್ತು ನಮಗೆ ಮೌನ ಆದಮೇಲೆ ತುಂಬ ಕಷ್ಟ ಆಗುತ್ತೆ ವಿಡಿಯೋ ಹಾಕೋದಿದ್ರೆ. ಹಾಗೆ ನಾವು ಆ ಕಷ್ಟವನ್ನು ಅನುಭವಿಸೋದಕ್ಕಿಂತ ಇವಾಗ ಕಷ್ಟಪಟ್ಟು ಒಂದು ವಿಡಿಯೋ ಆದರೂ, ಶಾರ್ಟ್ ವಿಡಿಯೋ ಆದರೂ ಪರವಾಗಿಲ್ಲ, ಡೈಲಿ ಒಂದೊಂದು ಹಾಕಿದರೆ ನಮಗೂ ಒಳ್ಳೇದಲ್ವಾ? ನೀವು ಈರುಳ್ಳಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ನಾಲ್ಕು ಕಾಯಿ ಮೆಣಸು ಕೂಡ ಹಾಕ್ತೀನಿ ಇದಕ್ಕೆ. ಕಾಯಿ ಮೆಣಸು ಹಾಕುವ, ಅದು ಕೂಡ ಚೆನ್ನಾಗಿ ಫ್ರೈ ಮಾಡುವ. ಫ್ರೈ ಮಾಡಿದಾಗ ಈಗ ಈರುಳ್ಳಿಯನ್ನು ಹಾಕ್ತೀನಿ. ಪಕ್ಕದ ಮನೆಯಲ್ಲಿ ಈಗ ಇವತ್ತು ಹೊಸದು ಈ ಕಡೆ ರೂಮನ್ನು ಯಾರೋ ತಗೊಂಡಿದ್ದಾರೆ, ಅವರು ಪೂಜೆ ಇತ್ತು. ನಾನು ಹೊರಗಡೆ ಹೋಗಲಿಲ್ಲ, ಮಕ್ಕಳಿಗೆಲ್ಲ ತುಂಬ ಇದಾಗುತ್ತೆ, ಮಕ್ಕಳು ಹೋಗ್ತಾರೆ ಅನ್ನೋ ಕಾರಣಕ್ಕಾಗಿ. ಇದು ಫ್ರೈ ಆಗಲಿ. ಇದು ಬಾಣಲೆ ಸರಿಯಾಗಿ ನಿಲ್ಲುವುದಿಲ್ಲ ಇದರಲ್ಲಿ, ತುಂಬ ಕಷ್ಟ ಇದು ಬಾಣಲೆ ನಿಲ್ಕೊಂಡು. ಅದಕ್ಕೆ ಇದರಲ್ಲಿ ಮಾಡೋದಿಲ್ಲ ನಾನು, ಸ್ವಲ್ಪ ಮಾಡೋದಂತ ಇದರಲ್ಲಿ ಮಾಡಿದೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಚೆನ್ನಾಗಿ ಫ್ರೈ ಆಗುವಾಗ ಇದಕ್ಕೆ ನಾವು ಉಪ್ಪನ್ನು ಹಾಕುವ. ಉಪ್ಪು ಹಾಕಿದರೆ ಬೇಗ ಬೇಯುತ್ತದೆ ಬೇಯುತ್ತದೆ ಅಂತ ನಂಬಿಕೆ. ಹೌದು, ಸ್ವಲ್ಪ ಉಪ್ಪಾಕಿ ಬೇಯಿಸುವ. ಟೊಮೆಟೊ ಮೆದು ಆಗಬೇಕು. ಮಕ್ಕಳು ಕೂಡ ಕೂಜಲ್, ತಲೆ ಕೂದಲು ತೆಗಿಲಿಕ್ಕೆ ಅಂತ ಹೋಗಿದ್ದಾರೆ. ಯಾಕಂದರೆ ಮಕ್ಕಳಿಗೆ ಇದನ್ನು ಬಾಯಿ ಮುಚ್ಚಿಡುವ. ಮಕ್ಕಳು ಕೂಡ ಕೂದಲನ್ನು ತೆಗಿಲಿಕ್ಕೆ ಹೋಗಿದ್ದಾರೆ, ಕೂದಲು ತೆಗಿಲಿಕ್ಕೆ ಹೋಗಿದ್ದಾರೆ. ನಾನೀಗ ವಿಡಿಯೋ ಮಾಡುವ ಅಂತ, ಇಲ್ಲಾಂದರೆ ಮಕ್ಕಳು ಬಿಡುವುದಿಲ್ಲ. ಮಕ್ಕಳು ತುಂಬ ಕಷ್ಟಪಟ್ಟು ಇದು ಮಾಡ್ತಾರೆ ನನಗೆ. ಇದು ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಇದನ್ನು ಇನ್ನು ಮುಚ್ಚಳ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬೇಯಿಸಬೇಕು. ಬೇಗ ಬೇಯುತ್ತೆ ಅದು. ನೋಡುವ, 10ರಿಂದ 15 ನಿಮಿಷ ಬೇಯಿಸುವ ಅದನ್ನು. 10ರಿಂದ 15 ನಿಮಿಷ ಬೆಂದಾದ್ಮೇಲೆ ನಿಮಗೆ ಸಿಗ್ತೀನಿ ನಾನು. ಇದಕ್ಕೆ ಬಾಕಿ ಇದೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ ಬಂದಿದೆ ನೋಡಿ. ತುಂಬ ಟೇಸ್ಟ್ ಆಗಿರುತ್ತದೆ. ತುಂಬ ಚೆನ್ನಾಗಿ ಬೆಂದರೆ ನಮಗೆ ತುಂಬ ರುಚಿಯಾಗಿರುತ್ತದೆ. ಸ್ವಲ್ಪ ಅರ್ಧಂಬರ್ಧ ಬೇಯಬಾರ್ದು. ಸ್ವಲ್ಪ ಇದಕ್ಕೆ ನೀರು ಹಾಕ್ತೀನಿ. ನೀರು ಬೇಕೇ ಬೇಕು, ಯಾಕಂದರೆ ಇಷ್ಟರವರೆಗೆ ಎಣ್ಣೆಯಲ್ಲೇ ಬೆಂದಿದೆ. ಕಲರ್ಫುಲ್ ಕಲರ್ಫುಲ್ ಇದೆ ನೋಡಿ. ಇಷ್ಟರವರೆಗೆ ಎಣ್ಣೆಯಲ್ಲೇ ಬೆಂದಿದೆ, ಆದರೆ ಸ್ವಲ್ಪ ನೀರು ಹಾಕಿ ಬೇಯಿಸುವ. ತುಂಬ ಚೆನ್ನಾಗಿ ಬೆಂದ್ರೇ ರುಚಿಯಾಗಿರುವುದು. ಇದು ಬೇಯಲಿ. ಮಧ್ಯಾಹ್ನದ್ದು ಒಣಮೀನು ಸಾರಿತ್ತು, ಅದೆಲ್ಲ ಖಾಲಿ ಆಯಿತು. ಇದು ಚೆನ್ನಾಗಿ ಬೇಯ್ದು ಬೆಂದು ಬರಲಿ. ನೋಡಿ, ಎಷ್ಟು ಚೆನ್ನಾಗಾಗಿದೆ ಪಲ್ಯ. ಇದು ರೆಡಿ ಆಯಿತು. ಇದು ನಮ್ಮ ರೈಸಿಗೆ ಬೇಕಂತ ಸ್ವಲ್ಪ ಸಾರನ್ನು ಇಟ್ಟಿದ್ದೀನಿ, ಇರಲಿ ಅಂತ. ನಾವು ರೈಸ್ ಮಾಡೋದಲ್ವ, ಹಾಗೆ. ಇಲ್ಲಿಗೆ ಆಯಿತು. ಕೊತ್ತಂಬರಿ ಸೊಪ್ಪು ಹಾಕಿದರೆ ಹಾಕ್ಬೋದು, ನನ್ನ ಹತ್ರ ಇಲ್ಲ, ತಂದದ್ದು ನಿನ್ನೆ ನೆನಪೋಯ್ತು ನಾನು ಬರುವಾಗ. ನಿಮಗೆ ತುಂಬ ಚೆನ್ನಾಗಿದೆ ನೋಡಿ. ನೋಡಿದಿರಲ್ವ ನಾನು ಮಾಡಿದ ಸೋರೆಕಾಯಿ ಪಲ್ಯವನ್ನು? ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಮಾತಾಡುವ <laughs> ತುಂಬ ಮಾತಾಡಿದೆ ಅಂದ್ಕೊಂಡಿದ್ದೀನಿ. ಮಾತಾಡಬೇಕು, ಮಾತು ಅಂದರೆ ನನಗೆ ಇಷ್ಟ, ತುಂಬ ಇಷ್ಟ ನನಗೆ ಮಾತು. ನಾನು ಯಾವತ್ತೂ ಮಾತಾಡ್ತಾನೆ ಇರ್ತೀನಿ. ಎಲ್ಲರನ್ನು ಪ್ರೀತಿಸ್ತೀನಿ, ಎಲ್ಲರನ್ನು ಗೌರವಿಸ್ತೀನಿ.
ಯಾರೇ ಆಗಲಿ, ನಾನು ಎಲ್ಲರನ್ನೂ ಪ್ರೀತಿಸ್ತೀನಿ, ಎಲ್ಲರನ್ನೂ ಗೌರವಿಸ್ತೀನಿ. ಖಂಡಿತವಾಗಿಯೂ ನನ್ನ ವಿಡಿಯೋ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಆ್ಯಂಡ್ ಶೇರ್ ಮಾಡಿ ಅದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೇ ಇರಲಿ ಅಂತ ನಾನು ಬೇಡ್ತೀನಿ. ನನ್ನ live time 9:30 morning and 9:30 night ಇರುತ್ತೆ. ಎಲ್ಲರೂ ಜಾಯ್ನ್ ಆಗಿ ನನಗೂ ಸಪೋರ್ಟ್ ಮಾಡಿ, ನಿಮಗೂ ಕೂಡ ನನ್ನ ಕಡೆಯಿಂದ ಸಪೋರ್ಟು ಇದ್ದೇ ಇರುತ್ತದೆ. ಬಾಯ್ ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್ ಬಾಯ್.